R C ಬಿಗೆ ಇಂಜುರಿ ಆಘಾತ, Bengaluru ಇಂದ ಏಳು ಆಟಗಾರರು ಔಟ್. ಅಯ್ಯೋ, RCB ಮುಂದೇನು? ಸ್ನೇಹಿತರೆ, ಆಪರೇಷನ್ ಸಿಂಧೂರ್ ಬ್ರೇಕ್ ಬಳಿಕ I P L ಮತ್ತೆ ಶುರುವಾಗ್ತಾ ಇದೆ. ಕಿಕ್ಕೇರಿಸೋ ಮನರಂಜನೆ ನಿರೀಕ್ಷೆಯಲ್ಲಿ ಆರ್ ಸಿ ಬಿಯ ಫ್ಯಾನ್ಸ್ ಕೂಡ ಕಾಯ್ತಿದ್ದಾರೆ. ಆದರೆ ಈ ಖುಷಿಯ ನಡುವೆನೆ, ಓ ಈ ಸಲ ಸಖತ್ತಾಗಿ ಆಡ್ತಿದೆ, ಈ ಸಲ ಕಪ್ ನಮ್ದೇ ಅಂತ ಉತ್ಸಾಹದಲ್ಲಿರೋ ಟೈಮ್ನಲ್ಲಿ ಒಂದು ಶಾಕ್ ಎದುರಾಗಿದೆ. RCB ತಂಡಕ್ಕಂತೂ ಎಲ್ಲಿಲ್ಲದ ಸಮಸ್ಯೆ. ಬಹಳ ಅಪರೂಪಕ್ಕೆ I P L points ಟೇಬಲ್ನಲ್ಲಿ ಟಾಪ್ನಲ್ಲಿ ಬಂದಿರುವಂತಹ ಆರ್ ಸಿ ಬಿಗೆ ಗಾಯದ ಬರೆ ಬಿದ್ದಿದೆ. ಈ ಸೀಸನ್ನಲ್ಲಿ ಇಲ್ಲಿ ತನಕ ಆರ್ ಸಿ ಬಿಯನ್ನು ಇಷ್ಟು ಸಕ್ಸಸ್ಫುಲ್ ಆಗಿ ಬರೋಕೆ ಕೊಡುಗೆ ಕೊಟ್ಟಂತ ಗೆಲುವಿನ ಕುದುರೆಗಳೇ ಇಂಜುರಿ ಮಾಡಿಕೊಂಡು ಹೊರಗೆ ಹೋಗ್ತಾ ಇದ್ದಾರೆ. ಜಾಶ್ Hazlewood ಹೆಸರುಗಳನ್ನ ಕೇಳಿ ನಿಮಗೆ ಶಾಕ್ ಆಗುತ್ತೆ. ಜಾಶ್ Hazlewood ಗಾಯ ಔಟ್, ಕ್ಯಾಪ್ಟನ್ Patidar ಗಾಯ. ಈ ರೀತಿ ನಾನಾ ಕಾರಣಕ್ಕೆ ಸುಮಾರು ಏಳು ಕೀ ಆಟಗಾರರು I P ಎಲ್ನಿಂದ ಹೊರಗುಳಿಯೋ ಸಾಧ್ಯತೆ ಇದೆ ಅನ್ನೋ ತಲೆಬಿಸಿಗೆ ಕಾರಣ ಆಗೋ ರಿಪೋರ್ಟ್ ಬಂದಿದೆ RCB ಫ್ಯಾನ್ಸ್ಗೆ. ಪ್ಲೇ ಆಫ್ ಹತ್ತಿರದಲ್ಲಿರುವಾಗಲೇ ಬಹಳ ಸಂಕಷ್ಟ. Bengaluru ಇಗೆ ಗಾಯದ ಬರೆ. ಇಂಡೋ ಪಾಕ್ ಸಂಘರ್ಷದ ಕಾರಣ ಪಾಸ್ ಆಗಿದ್ದ I P L season eighteen May ಹದಿನೇಳರಿಂದ ಮರು ಆರಂಭ. ಈಗ already B C C I ಹೊಸ ವೇಳಾಪಟ್ಟಿ ಕೂಡ ರಿಲೀಸ್ ಮಾಡಿ ಆಗಿದೆ. ಮೊದಲನೇ ಪಂದ್ಯದಲ್ಲೇ R C B K K R ವಿರುದ್ಧ ಕಣಕ್ಕಿಳಿಯುತ್ತೆ. ಈ ಮ್ಯಾಚ್ ಗೆದ್ರೆ RCB ನೇರ ಕ್ವಾಲಿಫೈ ಆಗುತ್ತೆ. ಆದರೆ ಆರ್ ಸಿ ಬಿಗೆ ಎದುರಾಳಿ ಕೆ ಕೆ ಆರ್ಗಿಂತ ಟೀಮ್ನ ಸದಸ್ಯರ ಇಂಜುರಿನೇ ದೊಡ್ಡ ಪ್ರತಿಸ್ಪರ್ಧಿ. ಕನಿಷ್ಠ ಪಕ್ಷ ಮೂವರು ಆಟಗಾರರು, ಅದರಲ್ಲೂ RCB ಹತ್ತರಲ್ಲಿ ಏಳು ಪಂದ್ಯ ಗೆದ್ದು ಪಾಯಿಂಟ್ಸ್ ಪಟ್ಟಿಯಲ್ಲಿ ಮೇಲೆ ಕೂರೋಕೆ ಕಾರಣರಾದ ಕೀ ಆಟಗಾರರು ಗಾಯದ ಕಾರಣದಿಂದ ಹೊರಗುಳಿತಾ ಇದ್ದಾರೆ. Josh Hazlewood out. S ಸ್ನೇಹಿತರೆ, ಆರ್ ಸಿ ಬಿಯ ಗೆಲುವಿನ ಕುದುರೆ, ಈ ಸೀಸನ್ನ leading wicket taker, purple cap holder Josh Hazlewood ಇಂಜುರಿಯಿಂದ ಹೊರ ಹೋಗ್ತಾ ಇದ್ದಾರೆ. ಭಾರತ ಪಾಕ್ ಸಂಘರ್ಷ ಶುರುವಾಗೋಕ್ಕೂ ಮುಂಚೆನೆ ಅವರಿಗೆ ಶೋಲ್ಡರ್ ಇಂಜುರಿ, ಭುಜದ ನೋವಿತ್ತು. ಹೀಗಾಗಿ Chennai ವಿರುದ್ಧ Hazlewood ಆಡಿರಲಿಲ್ಲ. ಇದೀಗ ಇಡೀ ಟೂರ್ನಮೆಂಟೇ ಆಡಲ್ಲ ಅನ್ನೋ ಕಹಿ ಸುದ್ದಿ ಬಂದಿದೆ. ಹೀಗಾಗಿ Hazlewood ಆಸ್ಟ್ರೇಲಿಯಾದಿಂದ ವಾಪಸ್ ಬರೋದೇ ಇಲ್ಲ ಅಂತ RCB ಕನ್ಫರ್ಮ್ ಮಾಡಿದೆ. ಟೂರ್ನಮೆಂಟ್ಗೂ ಮೊದಲೇ ಅವರು ಕಾಲಿನ ಕಾಫ್ ಮಸಲ್ ಇಂಜುರಿ ಮತ್ತು ಸೈಡ್ ಸ್ಟ್ರೈನ್ನಿಂದ ಬಳಲ್ತಾ ಇದ್ರು. ಇದೇ ಕಾರಣಕ್ಕೆ ಭಾರತದ ವಿರುದ್ಧ ನಡೆದ Border Gavaskar Trophy, Champions Trophy ಆಡಿರಲಿಲ್ಲ. ಆದರೆ ಕರೆಕ್ಟಾಗಿ I P ಎಲ್ಗೂ ಮುಂಚೆ ರಿಕವರ್ ಆಗಿ RCB ಪರವಾಗಿ ಅದ್ಭುತ ಆಟ ಆಡ್ತಾ ಇದ್ರು. ಹತ್ತು ಪಂದ್ಯಗಳಲ್ಲಿ ಹದಿನೆಂಟು ವಿಕೆಟ್ ತಗೊಂಡಿದ್ರು. ಕೇವಲ ಎಂಟರ ಆವರೇಜ್ನಲ್ಲಿ ರನ್ ಕೊಡ್ತಾ ಇದ್ರು. Power play, middle overs, death ಎಲ್ಲ ಹಂತದಲ್ಲೂ ಎಫೆಕ್ಟಿವ್ ಬೌಲಿಂಗ್ ಮಾಡ್ತಾ ಇದ್ರು. ಕ್ಯಾಪ್ಟನ್ Patidar ಗೆ ವಿಕೆಟ್ ಬೇಕಾದಾಗಲೆಲ್ಲ Hazlewood ದಾಳಿಗಿಳಿಸ್ತಾ ಇದ್ರು. ಚಿನ್ನಸ್ವಾಮಿ ಪಿಚ್ಗೆ ಹೇಳಿ ಮಾಡಿಸಿದ ಬೌಲರ್ ಆಗಿದ್ರು. ಆದ್ರೆ ಈಗ ಇಂತಹ ಆಧಾರ ಸ್ತಂಭವೇ ಇಂಜುರಿಯಿಂದಾಗಿ ದೂರ ಸರಿತಾ ಇದೆ. ಹೀಗಾಗಿ ಆರ್ ಸಿ ಬಿಗೆ ದೊಡ್ಡ ಪೆಟ್ಟು. Padikkal out, Mayank in.
ಕನ್ನಡಿಗ ದೇವದತ್ Padikkal ಕೂಡ ಅಷ್ಟೇ, ಇಂಡೋ ಪಾಕ್ ಸಂಘರ್ಷಕ್ಕೂ ಮುಂಚೆನೇ ಹೊರಬಿದ್ದಿದ್ರು. ಎರಡು ವರ್ಷ ಹಲವಾರು ಟೀಮ್ ಸುತ್ತಾಡಿದ್ದ Padikkal ಆರ್ ಸಿ ಬಿಗೆ ಬಂದು ಚೆನ್ನಾಗಿ ಆಡ್ತಾ ಇದ್ರು. ಒನ್ ಫಿಫ್ಟಿಯ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸ್ತಾ ಇದ್ರು. ಮೂರನೇ ಕ್ರಮಾಂಕದಲ್ಲಿ Bengaluru ತಂಡದ ಬೆನ್ನೆಲುಬಾಗಿದ್ರು. ಇದುವರೆಗೂ ಎರಡು ಹಾಫ್ ಸೆಂಚುರಿ ಸೇರಿದಂತೆ ಇನ್ನೂರ ನಲವತ್ತೇಳು ರನ್ ಬಾರಿಸಿದ್ರು. Kohli ಯೊಂದಿಗೆ Padikkal ಒಳ್ಳೆ ಪಾರ್ಟ್ನರ್ಶಿಪ್ ಬರ್ತಾ ಇತ್ತು. ಇಬ್ಬರು ಒಟ್ಟಿಗೆ ನಾಲ್ಕು ಹಾಫ್ ಸೆಂಚುರಿಗಳ ಪಾರ್ಟ್ನರ್ಶಿಪ್ ಸೇರಿದ ಹಾಗೆ ಒಟ್ಟು ನಾನೂರ ಇಪ್ಪತ್ತೊಂಬತ್ತು ರನ್ಗಳ ಜೊತೆಯಾಟವನ್ನು ನೀಡಿದರು. ಗುಜರಾತ್ನ ಶುಭ್ಮನ್ ಗಿಲ್, ಸಾಯಿ ಸುದರ್ಶನ್ ಬಿಟ್ರೆ Kohli Padikkal ಜೋಡಿ ಇಡೀ I P ಎಲ್ನಲ್ಲೇ ಬೆಸ್ಟ್ ಜೋಡಿ. ಟಾಪ್ ಆರ್ಡರ್ನಲ್ಲಿ ಆರ್ ಸಿ ಬಿಯ ಏಕೈಕ ಎಡಗೈ ಬ್ಯಾಟರ್ ಆಗಿದ್ರಿಂದ ಆರ್ ಸಿ ಬಿಗೆ ಕ್ರೂಷಿಯಲ್ ಆಗಿದ್ರು. ಆದರೆ ಇವರು ಕೂಡ ಹ್ಯಾಮ್ಸ್ಟ್ರಿಂಗ್ ಕಾರಣದಿಂದ ಇಡೀ I P ಎಲ್ನಿಂದಲೇ ಹೊರಗೆ ಹೋಗಿದ್ದಾರೆ. ಆರ್ ಸಿ ಬಿಗೆ ಆಲ್ರೆಡಿ Padikkal ಜಾಗಕ್ಕೆ ಮತ್ತೊಬ್ಬ ಕನ್ನಡಿಗ ಮಯಾಂಕ್ ಅಗರ್ವಾಲ್ರನ್ನ ತಗೊಂಡಿದೆ. Patidar ಕೂಡ ಡೌಟ್. ಆರ್ ಸಿ ಬಿಯ ಬ್ಯಾಡ್ ಲಕ್ ಯಾವ ಲೆವೆಲ್ಗಿದೆ ಅಂದ್ರೆ ಕ್ಯಾಪ್ಟನ್ Patidar ಕೂಡ ಡೌಟ್ ಅನ್ನೋ ರಿಪೋರ್ಟ್ ಇನ್ನಷ್ಟು ಬೇಸರ ಕಾರಣ ಆಗ್ತಾ ಇದೆ. ಭಾರತ ಪಾಕ್ ಸಂಘರ್ಷಕ್ಕೂ ಮುಂಚೆನೇ ಇಂಜುರಿಗೊಳಗಾಗಿದ್ರು. Chennai ವಿರುದ್ಧದ ಪಂದ್ಯದಲ್ಲಿ Patidar ಬೆರಳಿ ಗಾಯ ಆಗಿತ್ತು. ಹೀಗಾಗಿ I P L ರದ್ದಾಗೋಕ್ಕೂ ಮುನ್ನ ಲಕ್ನೋ ಪಂದ್ಯ ಕೂಡ ಆಡ್ತಾ ಇರಲಿಲ್ಲ ಅವರು. Patidar ಬದಲಿಗೆ ಅವತ್ತು wicket keeper Jitesh Sharma captain ಆಗಿ ಆರ್ ಸಿ ಬಿನ ಮುನ್ನಡೆಸಬೇಕಾಗಿತ್ತು ಅನ್ನೋ ಸುದ್ದಿ ಬರ್ತಾ ಇದೆ. ಇದೀಗ ಎಂಟು ದಿನ ಗ್ಯಾಪ್ ಸಿಕ್ಕರೂ ಕೂಡ Patidar ಗಾಯದಿಂದ ರಿಕವರ್ ಆಗಿಲ್ಲ, ಚೇತರಿಸ್ಕೊಳ್ಳೋಕೆ ಇನ್ನೂ ಟೈಮ್ ಬೇಕಾಗುತ್ತೆ ಅನ್ನೋ ರಿಪೋರ್ಟ್ಸ್ ಬರ್ತಾ ಇದ್ದಾವೆ. ಹೀಗಾಗಿ ಖುದ್ದು ಕ್ಯಾಪ್ಟನ್ನೇ ಆರ್ ಸಿ ಬಿಗೆ ಅನ್ಅವೈಲಬಲ್ ಅನ್ನೋ ಮಾಹಿತಿ ಇದೆ. ಅಲ್ಲದೆ Patidar ಮುಂದಿನ ಇಂಗ್ಲೆಂಡ್ ಸರಣಿಗೆ ಮುಂಚಿತವಾಗಿ ಇಂಡಿಯಾ ಎ ತಂಡಕ್ಕೆ ಆಯ್ಕೆಯಾಗ್ತಾ ಇದ್ರು. ಆದರೆ ಇಂಜುರಿಯಿಂದ ಕೇವಲ I P L ಅಲ್ಲದೆ ಇಂಗ್ಲೆಂಡ್ ಸರಣಿಗೂ ಡೌಟ್ ಅನ್ನೋ ಮಾಹಿತಿ. ಇದು ಕೂಡ ದೊಡ್ಡ ಪೆಟ್ಟು. ಆರ್ ಸಿ ಬಿಯ ಈ ಸೀಸನ್ನಲ್ಲಿನ ಅದ್ಭುತ ಯಶಸ್ಸಿಗೆ ರಜತ್ ಕ್ಯಾಪ್ಟನ್ಸಿ ಮತ್ತು ಅವರ ಆಟ ಎರಡೂ ಕಾರಣ ಆಗಿತ್ತು. ಎಷ್ಟೇ ಪ್ರೆಷರ್ ಇದ್ರೂ ಕೂಲಾಗಿ ಹ್ಯಾಂಡಲ್ ಮಾಡ್ತಾ ಇದ್ರು, ನರ್ವಸ್ ಆಗ್ತಾ ಇರಲಿಲ್ಲ. ಆರಂಭದಲ್ಲಿ ಬ್ಯಾಟಿಂಗ್ನಲ್ಲೂ ಭಾಳ ಚೆನ್ನಾಗಿ ಮಾಡಿದ್ರು. ಆದರೆ ರೀಸೆಂಟ್ ಫ್ಯೂ ಮ್ಯಾಚಸಲ್ಲಿ ರನ್ ಬರದೆ ಹೋದರೂ ಕೂಡ ಮಿಡಲ್ ಓವರ್ಸಲ್ಲಿ ಸ್ಪಿನ್ ವಿರುದ್ಧ ಆರ್ ಸಿ ಬಿಯ ಪ್ರಮುಖ ಬ್ಯಾಟರ್ ಆಗಿದ್ರು. ಈ ಹಿಂದೆ ಪ್ಲೇ ಆಫ್ ಲೈನ್ನಲ್ಲಿ ಸೆಂಚುರಿ ಬಾರಿಸಿದ ಅನುಭವ ಕೂಡ ಇತ್ತು. ಹೀಗಾಗಿ ಈಗ Patidar ಕೂಡ ಆಡದೇ ಇದ್ರೆ ಆರ್ ಸಿ ಬಿ ಅವರ ಕ್ಯಾಪ್ಟನ್ಸಿ ಮತ್ತು ಬ್ಯಾಟಿಂಗ್ ಎರಡನ್ನ ಕೂಡ ಮಿಸ್ ಮಾಡ್ಕೊಳ್ಳುತ್ತೆ. I P L ಮುಂದೂಡಿಕೆ ಕೈ ಕೊಡ್ತಾರೆ ವಿದೇಶಿ ಆಟಗಾರರು. ಒಂದ್ ಕಡೆ ಇಂಜುರಿ ಆರ್ ಸಿ ಬಿ ಕಾಡ್ತಾ ಇದ್ರೆ ಮತ್ತೊಂದು ಕಡೆ I P L ಮುಂದೂಡಿಕೆಯಿಂದಾಗಿ Bengaluru ಇಗೆ ನುಂಗಲಾರದ ಸಮಸ್ಯೆ ಬಂದಿದೆ. I P L ಮುಂದೂಡಿದ ಕಾರಣಕ್ಕಾಗಿ ಒಂದಷ್ಟು ವಿದೇಶಿ ಆಟಗಾರರು ತವರಿಗೆ ವಾಪಸ್ ಹೋಗಿದ್ರು. ಇದೀಗ ಮತ್ತೆ ಆರಂಭಕ್ಕೆ ಡೇಟ್ ಫಿಕ್ಸ್ ಆದರೂ ಕೂಡ ಕೆಲವರು ವಾಪಸ್ ಬರೋಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. I P L ನಡುವೆನೇ ಅಂತಾರಾಷ್ಟ್ರೀಯ ಟೂರ್ನಿ ಕೂಡ ಇರೋದ್ರಿಂದ ಕೆಲ ವಿದೇಶಿ ಆಟಗಾರರಿಗೆ ದೇಶದ ಟೀಮ, ಫ್ರಾಂಚೈಸಿನ I P L ಟೀಮ ಅನ್ನೋ ಕನ್ಫ್ಯೂಷನಲ್ಲಿ ಬಿದ್ದು ಒದ್ದಾಡ್ತಿದ್ದಾರೆ. ಪ್ಲೇ ಆಫ್ಗೆ ಜಾಕೋಬ್ Bethell ಜೋಟ್. ಇದರಲ್ಲಿ ಮುಖ್ಯವಾಗಿ ಸ್ಫೋಟಕ ಓಪನರ್ ಜಾಕೋಬ್ Bethell ಮಿಸ್ ಆಗ್ಬೋದು. ಹೊಸ ವೇಳಾಪಟ್ಟಿ ಪ್ರಕಾರ I P L June ಮೂರಕ್ಕೆ ಅಂತ್ಯ ಆಗುತ್ತೆ. ಆದರೆ ಇದೇ ಟೈಮ್ನಲ್ಲಿ ಅಂದರೆ ಮೇ ಇಪ್ಪತ್ತೊಂಬತ್ತರಿಂದಲೇ ಇಂಗ್ಲೆಂಡ್ ವಿಂಡೀಸ್ ಓಡಿಐ ಸರಣಿ ಆರಂಭ ಆಗ್ತಿರೋದ್ರಿಂದ ಇಂಗ್ಲೆಂಡ್ ಆಟಗಾರರಿಗೆ ಸಮಸ್ಯೆ ಆಗ್ತಾ ಇದೆ.
ಜಾಕೋಬ್ Bethell ಕೇವಲ ಲೀಗ್ ಪಂದ್ಯಗಳನ್ನು ಆಡಿ ವಾಪಸ್ ಹೋಗ್ಬೋದು. ಪ್ಲೇ ಆಫ್ಸ್ಗೆ ಲಭ್ಯ ಇರೋದು doubt. Bethell R C B ಪರವಾಗಿ ಎರಡೇ ಪಂದ್ಯ ಆಡಿದ್ರೂ ಕೂಡ ಚೆನ್ನಾಗಿ ಮಿಂಚಿದ್ರು. ಮತ್ತೊಬ್ಬ ಸ್ಫೋಟಕ ಓಪನರ್ ಫಿಲ್ ಸಾಲ್ಟ್ ಜ್ವರದಿಂದ ಹೊರಗುಳಿದಾಗ Bethell ಅವರ ಜಾಗವನ್ನು ಫಿಲ್ ಮಾಡಿದ್ರು. Chennai ವಿರುದ್ಧ ಅರ್ಧ ಶತಕ ಬಾರಿಸಿದ್ರು. ಎಡಗೈ ಬ್ಯಾಟರ್ ಆಗಿರೋದ್ರಿಂದ Padikkal ಅನುಪಸ್ಥಿತಿಯಲ್ಲಿ ಇಂಪಾರ್ಟೆಂಟ್ ಆಗ್ತಾ ಇದ್ರು. ಆದರೆ ವಿಂಡೀಸ್ ಸರಣಿ ಕಾರಣ Bethell ಕೂಡ ಆರ್ ಸಿ ಬಿಯಿಂದ ಪ್ಲೇ ಆಫ್ಗೂ ಮುಂಚೆ ಹೊರಗೆ ಹೋಗ್ತಾರೆ ಅನ್ನೋ ಲೆಕ್ಕಾಚಾರ ಇದೆ. ಲಂಡನ್ ಕಡೆ ಹಾರಲಿರೋ ಲುಂಗಿ, ಮತ್ತೊಂದು ಕಡೆ ಫಾಸ್ಟ್ ಬೌಲರ್ ಲುಂಗಿ ಎಂಗಿಡಿ ಕೂಡ ಇದೇ ಹಾದಿ ಹಿಡಿತಾ ಇದ್ದಾರೆ. ಜಾಶ್ Hazlewood ಇಂಜುರಿಗೊಳಗಾದಾಗ RCB ಲುಂಗಿಯನ್ನ ಆಡಿಸಿತ್ತು. ಅನುಭವಿ ವೇಗಿಯಾಗಿರೋ ಲುಂಗಿ ಎಂಗಿಡಿ Chennai ವಿರುದ್ಧ ಒಳ್ಳೆ ಪರ್ಫಾರ್ಮೆನ್ಸ್ ತೋರಿಸಿದ್ರು. ಆದರೆ ದಕ್ಷಿಣ ಆಫ್ರಿಕಾ ಜೂನ್ ಹನ್ನೊಂದರಿಂದ ಆಸ್ಟ್ರೇಲಿಯಾ ವಿರುದ್ಧ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ನ ಇಂಪಾರ್ಟೆಂಟ್ ಫೈನಲ್ ಆಡ್ತಿರೋದ್ರಿಂದ ದಕ್ಷಿಣ ಆಫ್ರಿಕಾ ಮಂಡಳಿ ಮೇ ಇಪ್ಪತ್ತಾರಕ್ಕೇನೆ ತನ್ನ ಆಟಗಾರರಿಗೆ ಬನ್ನಿ ವಾಪಸ್ ಅಂತ ಕರೆದಿದೆ. ಹೀಗಾಗಿ ಲುಂಗಿ ಇನ್ ಹೆಚ್ಚಂದ್ರೆ ಎರಡು ಪಂದ್ಯ ಆಡಬಹುದು. ಆದರೆ ಅದೃಷ್ಟವಶಾತ್ RCB ಹತ್ರ ನುವಾನ್ Tushara ಇದ್ದಾರೆ. ಶ್ರೀಲಂಕಾದ ವೇಗಿಯಾಗಿರೋ ಇವರು ಸೇಮ್ ಮಲಿಂಗಾ ರೀತಿ ಬೌಲ್ ಮಾಡ್ತಾರೆ. ಬಹುಶಃ RCB Hazlewood ಜಾಗಕ್ಕೆ ನೇರವಾಗಿ ತುಷಾರರನ್ನ ಆಡಿಸ್ಬೋದು. ಆದರೆ ಲುಂಗಿಯಷ್ಟು ಎಕ್ಸ್ಪೀರಿಯನ್ಸ್ ತುಷಾರಾಗೇ ಇಲ್ಲ. Romario ರಹಸ್ಯ. ಅತ್ತ ಸ್ಫೋಟಕ ದಾಂಡಿಗ ರೈನೋ ಅಂತಲೇ ಹೆಸರಾಗಿರೋ Romario ಶಫರ್ಡ್ಗೂ ಕೂಡ ಇಂಟರ್ನ್ಯಾಷನಲ್ ಸರಣಿ ಇದೆ. ಈಗ ಆಲ್ರೆಡಿ ಹೇಳಿದ ಹಾಗೆ ವಿಂಡೀಸ್ ಇಂಗ್ಲೆಂಡ್ ವಿರುದ್ಧ ಒ ಡಿ I ಸರಣಿ ಆಡುತ್ತೆ. ಜೊತೆಗೆ ಅದಕ್ಕೂ ಮೊದಲು ಐರ್ಲೆಂಡ್ ವಿರುದ್ಧ ಕೂಡ ಮೂರು ಏಕದಿನ ಪಂದ್ಯ ಇದೆ. ಐರ್ಲೆಂಡ್ ವಿರುದ್ಧವಂತೂ ಆಡಲ್ಲ Romario ಶಫರ್ಡ್ ಮತ್ತು ಗುಜರಾತ್ನ ಶೆರ್ಫೆನ್ ರುದರ್ಫರ್ಡ್ I P ಎಲ್ನಲ್ಲೇ ಉಳಿತಾರೆ ಅಂತ ಹೇಳಲಾಗ್ತಿದೆ. ಆದರೆ ಮೇ ಇಪ್ಪತ್ತೊಂಬತ್ತರಿಂದ ಶುರುವಾಗೋ ಇಂಗ್ಲೆಂಡ್ ಸರಣಿಗೆ ಅವರು ಹೋಗೋ ಸಾಧ್ಯತೆ ಇರಬಹುದು. ಹೀಗಾಗಿ Romario ಹೆಜ್ಜೆ ಕೂಡ ಸದ್ಯಕ್ಕೆ ಅಸ್ಪಷ್ಟ ಇದೆ. ಒಂದು ವೇಳೆ Romario ಏನಾದರೂ ಮಿಸ್ ಆದರೆ ಆರ್ ಸಿ ಬಿಗೆ ಇನ್ನಿಲ್ಲದ ಆಘಾತ. ಯಾಕಂದರೆ ಎರಡು ಓವರಲ್ಲೇ ಹಾಫ್ ಸೆಂಚುರಿ ಬಾರಿಸಿರೋ ಹೊಡಿ ಬಡಿಯ ದಾಂಡಿಗ, ಕಡೆಗಳಿಗೆ ಎಲ್ ಇ ಡಿ ಮ್ಯಾಚನ್ನೇ ತಿರುಗಿಸಿ ಬಿಡಬಲ್ಲ ಚಾಂಪಿಯನ್ ಹಿಟ್ಟರ್ ಪವರ್ ಹಿಟ್ಟಿಂಗ್ ವಿಚಾರದಲ್ಲಿ. ಅಂಥವ್ರನ್ನ ಕಳ್ಕೊಂಡ್ರೆ ನಿಜಕ್ಕೂ ಆರ್ ಸಿ ಬಿಗೆ ಕಷ್ಟ. ಹೀಗೆ ಸುಮಾರು ಆರರಿಂದ ಏಳು ಆಟಗಾರರು ಆರ್ ಸಿ ಬಿಗೆ ಆಡೋದು ಡೌಟ್ ಅಂತ ಹೇಳಲಾಗ್ತಿದೆ. ವಿದೇಶಿ ಆಟಗಾರರ ವಿಚಾರದಲ್ಲಿ ಎಲ್ಲ ಟೀಮ್ಗಳಿಗೂ ಸ್ವಲ್ಪ ಸ್ವಲ್ಪ ಸಮಸ್ಯೆ ಆಗುತ್ತೆ. ಆದರೆ ಗಾಯದ ಸಮಸ್ಯೆ ನಮ್ಮ ಟೀಮ್ನಲ್ಲೇ ಸಿಕ್ಕಾಪಟ್ಟೆ ಜಾಸ್ತಿ ಕಾಟ ಕೊಡ್ತಿರೋದು. ಇದೇ ಕಾರಣಕ್ಕೆ I P L ಆಡಳಿತ ಮಂಡಳಿ ಈ ಕೊನೆ ಹಂತಕ್ಕೆ ಮಾತ್ರ ಬೇಕಾದರೆ ಬದಲಿ ತಾತ್ಕಾಲಿಕ ಆಟಗಾರರನ್ನ ಹಾಕೋಬಹುದು ಅನ್ನೋ ಅವಕಾಶವನ್ನು ಕೊಟ್ಟಿದೆ. ಆದರೆ ಇವರೆಲ್ಲ ಇಷ್ಟು ದಿನ ಆರ್ ಸಿ ಬಿಯ ಸಕ್ಸಸ್ಗೆ ಕಾರಣರಾಗಿದ್ದ ಗೆಲ್ಲೋ ಕುದುರೆಗಳು. ಇಂಥ ಆಟಗಾರರನ್ನ ಸಡನ್ ಆಗಿ ಹೊಸಬ್ರನ್ನ ಕರ್ಕೊಂಡು ಹಾಕಿ ರಿಪ್ಲೇಸ್ ಮಾಡೋಕ್ಕಾಗತ್ತಾ ಅನ್ನೋದು ಪ್ರಶ್ನೆ. ನಿಮ್ಗೆ ಗೊತ್ತಿರ್ಬೋದು, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೋವಿಡ್ನಿಂದ I P L ನಿಲ್ಲೋಕ್ಕೂ ಮುನ್ನ, ಮಧ್ಯದಲ್ಲಿ ಅದು ಫ್ಲೋ ಕಟ್ಟಾಗೋಕ್ಕೂ ಮುನ್ನ RCB ಏಳರಲ್ಲಿ ಆರು ಮ್ಯಾಚ್ ಗೆದ್ದು ಟಾಪ್ನಲ್ಲಿತ್ತು. ಆದರೆ ಕೋವಿಡ್ನಿಂದ ನಾಲ್ಕು ತಿಂಗಳು ಬಿಟ್ಟು ಮತ್ತೆ ಶುರುವಾದಾಗ ಏಳರಲ್ಲಿ ಬರೀ ನಾಲ್ಕು ಮ್ಯಾಚ್ ಗೆದ್ದಿದ್ರು. ಟಾಪ್ನಲ್ಲಿದ್ದ ಟೀಮ್ ಆಮೇಲೆ ಕುಂಟೋಕ್ ಶುರು ಮಾಡಿ ಕಷ್ಟಪಟ್ಟು ಕ್ವಾಲಿಫೈಯರ್ಸ್ಗೆ ಆಯ್ಕೆಯಾಗಿತ್ತು. ಎಲಿಮಿನೇಟರ್ನಲ್ಲಿ ಸೋತೇ ಹೋಗಿತ್ತು. ಮತ್ತೆ ಅಂಥ ಪರಿಸ್ಥಿತಿ ಬರದೇ ಇರಲಿ, ಈ ಸಲ ಕಪ್ಪು ಲಕ್ಕು ನಮ್ಮದೇ ಆಗಲಿ ಅನ್ನೋದು R C B fans ಆಸೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೇನು ಅನಿಸುತ್ತೆ, ನಿಮ್ಮ ಲೆಕ್ಕಾಚಾರಗಳೇನು, ಅಂದಾಜೇನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನಲ್ಲಿ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಮನವಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ.